ಯೇಸುಸ್ವಾಮಿ ಸುವಾರ್ತೆ ಸೇವೆಯಲ್ಲಿ ಒಂದು ದಿನ. ಯೇಸುಸ್ವಾಮಿ ಸುವಾರ್ತೆ ಸೇವೆಯಲ್ಲಿ ಒಂದು ದಿನ ನಡೆದ ಘಟನಾವಳಿಗಳ ಬಗ್ಗೆ ಮಾರ್ಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹದಿನಾರರಿಂದ ನಲವತ್ತೈದರ ತನಕ ನಾವು ಓದುವುದಾದರೆ, ಆ ಒಂದು ದಿನ ಯಾವ ದಿನವೆಂದರೆ ಮಾರ್ಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಕೂಡಲೇ ಸಬ್ಬತ್ ದಿನದಲ್ಲಿ ಯೇಸು ಸಭಾಮಂದಿರಕ್ಕೆ ಹೋಗಿ ಉಪದೇಶಿಸಿದನು ಎಂಬುದಾಗಿ ತಿಳಿಸುತ್ತದೆ. ಈ ವಾಕ್ಯದ ಪ್ರಕಾರವಾಗಿ ನಾವು ನೋಡುವುದಾದರೆ, ಯೇಸು ಸ್ವಾಮಿ ಸಬ್ಬತ್ ದಿನದಲ್ಲಿ ಅನೇಕ ಸುವಾರ್ತೆ ಸೇವೆಯನ್ನು ಮಾಡಿದನು ಎಂಬುದಾಗಿ ತಿಳಿಸುವಂತದಾಗಿದೆ. ಮೊದಲನೇದಾಗಿ ಯೇಸು ಸ್ವಾಮಿ ಸಭಾಮಂದಿರಕ್ಕೆ ಹೋಗುವುದಕ್ಕಿಂತ ಮೊದಲು ಮಾಡಿದ ಸುವಾರ್ತೆ ಸೇವೆ ಏನೆಂದರೆ, ಯೇಸು ಸ್ವಾಮಿ ಪ್ರಥಮ ಶಿಷ್ಯರನ್ನ ಆರಿಸಿಕೊಂಡನು. ಹೇಗೆಂದರೆ ಮಾರ್ಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹದಿನಾರರಿಂದ ಇಪ್ಪತ್ತರ ತನಕ ನಾವು ಓದುವುದಾದರೆ, ಗಲಿಲಾಯ ಸೀಮೆಯಲ್ಲಿ ಬಲೆ ಬೀಸುತ್ತಿದ್ದ ಸೀಮೋನ ಮತ್ತು ತಮ್ಮನಾದ ಆಂದ್ರೇಯನನ್ನ ನೋಡಿ ಯೇಸು ಅವರಿಗೆ, ನನ್ನ ಹಿಂದೆ ಬನ್ನಿರಿ, ಮನುಷ್ಯರನ್ನ ಹಿಡಿಯುವ ಬೆಸ್ತರನ್ನಾಗಿ ಮಾಡುವೆನು ಎಂದು ಹೇಳಿದ ತಕ್ಷಣ ಅವರು ಬಲೆಗಳನ್ನ ಬಿಟ್ಟು ಆತನನ್ನ ಹಿಂಬಾಲಿಸಿದರು. ಅದೇ ರೀತಿಯಲ್ಲಿ ಜಬದಾಯನ ಮಗನಾದ ಯಾಕೋಬ ಮತ್ತು ಯೋಹಾನನನ್ನ ತಮ್ಮ ಬಲೆಗಳನ್ನ ಸರಿ ಮಾಡುತ್ತಿರುವಾಗ ಯೇಸು ಅವರನ್ನ ಕರೆದ ತಕ್ಷಣ ಅವರು ತಮ್ಮ ತಂದೆಯನ್ನು ಕೂಲಿಯಾಳುಗಳನ್ನ ಬಿಟ್ಟು ಯೇಸುವನ್ನ ಹಿಂಬಾಲಿಸಿದರು ಎಂಬುದಾಗಿ ತಿಳಿಸುತ್ತದೆ. ಯಾಕೆ ಇವರು ಎಲ್ಲವನ್ನ ಬಿಟ್ಟು ಯೇಸುವನ್ನ ಹಿಂಬಾಲಿಸಿದರು ಎಂದರೆ, ಇದೇ ವಿಷಯವನ್ನ ನಾವು ಲೂಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಒಂದರಿಂದ ಹನ್ನೊಂದರ ತನಕ ಓದುವುದಾದರೆ, ಇಡೀ ರಾತ್ರಿಯೆಲ್ಲ ಅವರು ಪ್ರಯಾಸಪಟ್ಟರು, ಯಾಕೆ ಒಂದು ಮೀನು ಸಹ ಅವರಿಗೆ ಸಿಕ್ಕಲಿಲ್ಲ? ಇದು ದೇವರ ಚಿತ್ತವಾಗಿದೆ. ಯಾಕೆಂದರೆ ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ನಲವತ್ತನೇ ವಚನದಲ್ಲಿ ಯೋಹಾನನ ಮಾತನ್ನ ಕೇಳಿ ಯೇಸುವನ್ನು ಹಿಂಬಾಲಿಸಿದ ಆ ಇಬ್ಬರಲ್ಲಿ ಸೀಮೋನ್ ಪೇತ್ರನ ತಮ್ಮನಾದ ಆಂದ್ರೆಯನು ಒಬ್ಬನು ಎಂಬುದಾಗಿ ತಿಳಿಸುತ್ತದೆ. ಈ ವಾಕ್ಯದ ಪ್ರಕಾರವಾಗಿ ನಾವು ನೋಡುವುದಾದರೆ, ಇವರು ಸ್ನಾನಿಕನಾದ ಯೋಹಾನನ ಶಿಷ್ಯರಾಗಿದ್ದರು. ಯೇಸುವನ್ನ ತಿಳಿದುಕೊಂಡವರಾಗಿ ಸೇವೆಯಲ್ಲಿ ಇದ್ದವರು. ಆದರೆ ಸ್ನಾನಿಕನಾದ ಯೋಹಾನನನ್ನ ಸೆರೆಗೆ ಹಾಕಿದ ವಿಷಯವನ್ನ ತಿಳಿದು ಭಯಭೀತರಾಗಿ ಸೇವೆಯನ್ನ ಬಿಟ್ಟು ಹೋದ ಇವರನ್ನ ಮತ್ತೆ ಯೇಸು ಅವರನ್ನ ಹುಡುಕಿಕೊಂಡು ಬಂದು ಸೀಮೋನ್ ಪೇತ್ರನ ದೋಣಿಯಲ್ಲಿ ಇದ್ದು ಜನರಿಗೆ ಉಪದೇಶ ಮಾಡುವಾಗ ಆ ಸತ್ಯವನ್ನ ಅವರು ಸಹ ತಿಳಿದುಕೊಂಡವರಾಗಿದ್ದರು. ಆಗ ಯೇಸು ಅವರಿಗೆ ನಿಮ್ಮ ದೋಣಿಯನ್ನ ಆಳಕ್ಕೆ ನಡೆಸುವಂತೆ ತಿಳಿಸಿದಾಗ ಕ್ರಿಸ್ತನ ಮಾತಿಗೆ ವಿಧೇಯರಾದ ಶಿಷ್ಯರಿಗೆ ದೇವರ ವಾಕ್ಯ ತಿಳಿಸುತ್ತದೆ, ಅವರ ಬಲೆಗಳು ಹರಿದು ಹೋಗುವಂತೆ ರಾಶಿ ರಾಶಿ ಮೀನುಗಳು ಅವರಿಗೆ ಸಿಕ್ಕಿದವು. ಹೀಗೆ ಹಗಲಿನ ಸಮಯದಲ್ಲಿ ರಾಶಿ ರಾಶಿ ಮೀನುಗಳು ಸಿಕ್ಕಿದೆ ಎಂದರೆ ಇದು ನಿಜವಾಗಿಯೂ ಆಶ್ಚರ್ಯವೇ ಎಂದು ತಿಳಿದು ನಾವು ಯೇಸುವನ್ನ ಹಿಂಬಾಲಿಸಿದರೆ ಆತನು ನಮ್ಮ ಎಲ್ಲಾ ಅವಶ್ಯಕತೆಗಳನ್ನ ಪೂರೈಸಲು ಶಕ್ತನಾಗಿದ್ದಾನೆ ಎಂದು ತಿಳಿದು ನಂತರ ನಾನು ಒಂದು ಸಮಯದಲ್ಲಿ ಸುವಾರ್ತೆ ಸೇವೆಯನ್ನ ಮಾಡುತ್ತಿದ್ದೆ, ಆದರೆ ಬಿಟ್ಟು ಬಿಟ್ಟೆ, ಈಗ ನಾನು ಪಾಪಾತ್ಮನು ಎಂದು ತನ್ನ ತಪ್ಪಿನ ಅರಿವನ್ನ ಅರಿತುಕೊಂಡು ಮನತಿರುಗಿ ಕ್ರಿಸ್ತನನ್ನ ಹಿಂಬಾಲಿಸುವವರಾಗಿದ್ದಾರೆ. ನಂತರ ಮಾರ್ಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತೊಂದರಿಂದ ಇಪ್ಪತ್ಮೂರರ ತನಕ ನಾವು ಓದುವುದಾದರೆ, ಯೇಸು ಸಭಾಮಂದಿರಕ್ಕೆ ಹೋಗಿ ಶಾಸ್ತ್ರಿಗಳಂತೆ ಉಪದೇಶ ಮಾಡದೆ ಅಧಿಕಾರವಿದ್ದವನಂತೆ ಅವರಿಗೆ ಉಪದೇಶ ಮಾಡುವುದನ್ನು ನೋಡಿ ಆಶ್ಚರ್ಯಪಟ್ಟರು ಎಂಬುದಾಗಿ ತಿಳಿಸುವಂತಾಗಿದೆ. ಕ್ರಿಸ್ತನ ಬೋಧನೆಗೂ ಶಾಸ್ತ್ರಿಗಳ ಬೋಧನೆಗೂ ಏನು ವ್ಯತ್ಯಾಸ? ಆ ಅಧಿಕಾರ ಎಲ್ಲಿಂದ ಬಂತು?
ಅಂದರೆ ಶಾಸ್ತ್ರಿಗಳು ತಮ್ಮ ಸಂಪ್ರದಾಯ ಆಚಾರ ವಿಚಾರಗಳನ್ನು ಬೋಧಿಸುತ್ತಿದ್ದರು. ಆದರೆ ಕ್ರಿಸ್ತನು ದೇವರ ವಾಕ್ಯದಲ್ಲಿ ಬರೆದಿದೆ ಎಂದು ಬಲದಿಂದಲೂ ಮಹಿಮೆಯಿಂದಲೂ ಜನರು ಮನತಿರುಗುವಂತೆ ಸತ್ಯವೇದದಿಂದ ಬೋಧಿಸುವುದನ್ನು ನೋಡಿ ಜನರು ಆಶ್ಚರ್ಯಪಟ್ಟರು. ಹೀಗೆ ಯೇಸು ಸ್ವಾಮಿ ಉಪದೇಶ ಮಾಡಿ ಮುಗಿಸಿದ ನಂತರ ಮಾರ್ಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ಮೂರರಿಂದ ಇಪ್ಪತ್ತೆಂಟರ ತನಕ ನಾವು ಓದುವುದಾದರೆ, ಇಲ್ಲಿ ದೆವ್ವ ಹಿಡಿದ ಒಬ್ಬ ಮನುಷ್ಯನ ಮೂಲಕ ಸೈತಾನನು ಯೇಸುವನ್ನ ನೀನು ದೇವರು ಪ್ರತಿಷ್ಠಿಸಿದವನೇ ಎಂದು ಹೇಳಿದಾಗ ಯೇಸು ಅಧಿಕಾರದಿಂದ ಗದರಿಸಿ ಸುಮ್ಮನಿರು, ಇವನನ್ನ ಬಿಟ್ಟು ಹೋಗು ಎಂದು ಹೇಳಿದ ತಕ್ಷಣ ದೆವ್ವ ಅವನನ್ನ ಬಿಟ್ಟು ಹೋಯಿತು. ಇದನ್ನ ನೋಡಿದ ಜನರು ಆಶ್ಚರ್ಯಪಟ್ಟರು. ಈ ಸುದ್ದಿ ಗಲಿಲಾಯ ಸೀಮೆಯಲ್ಲೆಲ್ಲ ಹರಡಿತು. ಹೀಗೆ ಯೇಸು ಸಭಾಮಂದಿರದಿಂದ ಹೊರಟು ಮಾರ್ಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತೊಂಬತ್ತರಿಂದ ಮೂವತ್ನಾಲ್ಕರ ತನಕ ಓದುವುದಾದರೆ, ಜ್ವರದಿಂದ ನರಳುತ್ತಿದ್ದ ಸೀಮೋನನ ಅತ್ತೆಯನ್ನ ಸ್ವಸ್ಥ ಮಾಡಿದನು. ನಂತರ ಅವಳು ಎದ್ದು ಯೇಸುವಿಗೆ ಉಪಚಾರ ಮಾಡಿದಳು. ನಾವು ಸಹ ಆತ್ಮಿಕವಾಗಿ ಗುಣಹೊಂದಿದ ನಂತರ ಆತನ ಸೇವೆಯನ್ನ ಮಾಡುವವರಾಗಬೇಕು. ಹೀಗೆ ಯೇಸು ಸೂರ್ಯಾಸ್ತಮವಾಗಿ ಸಬ್ಬತ್ತಿನ ಮುಗಿದ ನಂತರವೂ ಸಹ ಯೇಸು ಅನೇಕ ರೋಗಿಗಳನ್ನ ಸ್ವಸ್ಥಪಡಿಸುತ್ತಿದ್ದನು. ಈ ರೀತಿಯಾದಂತಹ ಅದ್ಭುತ ಮಾಡುವ ಬಲ ಕ್ರಿಸ್ತನಿಗೆ ಹೇಗೆ ದೊರಕಿತು ಎಂಬುದಾಗಿ ನಾವು ನೋಡುವುದಾದರೆ, ಮಾರ್ಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಮೂವತ್ತೈದನೇ ವಚನ ಈ ರೀತಿಯಾಗಿ ತಿಳಿಸುವಂತದಾಗಿದೆ. ಮುಂಜಾನೆ ಇನ್ನು ಮೊಬ್ಬಿರುವಾಗ ಆತನು ಎದ್ದು ಹೊರಟು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನ ಪ್ರಾರ್ಥಿಸುತ್ತಿದ್ದನು ಎಂಬುದಾಗಿ ತಿಳಿಸುವಂತದಾಗಿದೆ. ಯೇಸು ಹೇಗೆ ತನ್ನ ವಾಡಿಕೆಯಂತೆ ಸಬ್ಬತ್ತಿನದಲ್ಲಿ ಸಭಾಮಂದಿರಕ್ಕೆ ಹೋಗುತ್ತಿದ್ದನು, ಅದೇ ರೀತಿಯಲ್ಲಿ ಆತನ ವಾಡಿಕೆ ಪ್ರತಿನಿತ್ಯವೂ ಮುಂಜಾನೆ ಇನ್ನು ಮೊಬ್ಬಿರುವಾಗಲೇ ಪ್ರಾರ್ಥನೆ ಮಾಡಿ ಪ್ರತಿನಿತ್ಯವೂ ಹೊಸ ಹೊಸದಾಗಿ ಆತ್ಮನ ಬಲವನ್ನ ಹೊಂದಿಕೊಳ್ಳುವವನಾಗಿದ್ದನು. ಈ ಪ್ರಾರ್ಥನೆಯಿಂದಲೇ ಶಿಷ್ಯರನ್ನ ಆಯ್ಕೆ ಮಾಡಿಕೊಂಡನು. ಪ್ರಾರ್ಥನೆಯಿಂದಲೇ ಅಧಿಕಾರದಿಂದ ಉಪದೇಶ ಮಾಡಿದನು, ದೆವ್ವಗಳನ್ನ ಬಿಡಿಸಿದನು. ಪ್ರಾರ್ಥನೆಯಿಂದಲೇ ಅನೇಕ ವ್ಯಾಧಿಯಸ್ಥರನ್ನ, ರೋಗಿಗಳನ್ನ ಸ್ವಸ್ಥಪಡಿಸಿದನು. ಹೀಗೆ ಪ್ರಾರ್ಥನೆಯೇ ಕ್ರಿಸ್ತನ ಬಲವಾಗಿತ್ತು. ನಂತರ ಮಾರ್ಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ನಲವತ್ತರಿಂದ ನಲವತ್ತೈದರ ತನಕ ನಾವು ಓದುವುದಾದರೆ, ಒಬ್ಬ ಕುಷ್ಠರೋಗಿ ಯೇಸುವಿನ ಬಳಿಗೆ ಬಂದು ನಿನಗೆ ಮನಸ್ಸಿದ್ದರೆ ನನ್ನನ್ನ ಶುದ್ಧ ಮಾಡಬಲ್ಲೆ ಎಂದು ಬೇಡಿಕೊಳ್ಳಲು ಯೇಸು ಅವನ ಮೇಲೆ ಕನಿಕರಪಟ್ಟು ಅವನ ಕುಷ್ಠರೋಗವನ್ನ ವಾಸಿ ಮಾಡಿದನು. ನಂತರ ಮಾರ್ಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ನಲವತ್ನಾಲ್ಕನೇ ವಚನದಲ್ಲಿ ಯೇಸು ಈ ಕುಷ್ಠರೋಗಿಯನ್ನ ವಾಸಿ ಮಾಡಿದ ನಂತರ ಯಾರಿಗೂ ಹೇಳಬೇಡ, ಯಾಜಕರಿಗೆ ತೋರಿಸಿಕೋ ಎಂದು ಹೇಳಿ ಕಳಿಸಿದನು. ಯಾಕೆ ಯೇಸು ಸ್ವಾಮಿ ಯಾರಿಗೂ ಹೇಳಬೇಡ, ಯಾಜಕರಿಗೆ ಮಾತ್ರ ತೋರಿಸು ಎಂಬುದಾಗಿ ಹೇಳಿದನು? ಯಾಕೆಂದರೆ ಯಾಜಕರು ಯೇಸು ಸ್ವಾಮಿ ಮೋಶೆಯ ಧರ್ಮಶಾಸ್ತ್ರವನ್ನ ಪಾಲಿಸುತ್ತಿಲ್ಲ ಎಂದು ತಿಳಿದುಕೊಂಡಿದ್ದರು. ಆದರೆ ಯೇಸು ಅವರ ಸಂದೇಹವನ್ನ ನಿವಾರಿಸುವಂತೆಯೂ ಅವರಿಗೆ ಸಾಕ್ಷಿಯಾಗಿರುವಂತೆ ಯಾಜಕರಿಗೆ ತೋರಿಸಿಕೊಂಡು ಮೋಶೆಯು ನೇಮಕ ಮಾಡಿದ ಪ್ರಕಾರವಾಗಿ ಶುದ್ಧಾಚಾರವನ್ನ ನೆರವೇರಿಸಿಕೊಳ್ಳುವಂತೆ ಹೇಳಿದನು. ಆದರೆ ಸ್ವಸ್ಥನಾದಂಥ ಕುಷ್ಠರೋಗಿ ಯಾಜಕರಿಗೆ ಮಾತ್ರವಲ್ಲದೆ ಎಲ್ಲರಿಗೂ ಬಹಳವಾಗಿ ಕೂಗಿ ತಿಳಿಸಿದರಿಂದ ಕ್ರಿಸ್ತನ ಸೇವೆಗೆ ಅಡಚಣೆ ಉಂಟಾಯಿತು ಎಂಬುದಾಗಿ ದೇವರ ವಾಕ್ಯ ತಿಳಿಸುತ್ತದೆ. ಈ ಒಂದು ಕಾರ್ಯದ ಮೂಲಕವಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಷಯವೇನೆಂದರೆ, ಎಲ್ಲದಕ್ಕೂ ಒಂದು ಸಮಯವಿದೆ. ಯಾವ ಸಮಯದಲ್ಲಿ ಯಾವ ಸಂದೇಶವನ್ನ ಎಲ್ಲಿ ಹೇಗೆ ನೀಡಬೇಕೆಂದು ಅರ್ಥ ಮಾಡಿಕೊಳ್ಳಬೇಕು. ಇಲ್ಲದಿದ್ದರೆ ನಮ್ಮ ಸೇವೆಗೆ ಅಡಚಣೆ ಬರುವಂತಾಗಿದೆ. ಆದುದರಿಂದ ನಾವು ಕ್ರಿಸ್ತನ ಶಿಷ್ಯರಾಗಿ ಇತರರನ್ನು ಸಹ ಕ್ರಿಸ್ತನ ಶಿಷ್ಯರನ್ನಾಗಿ ಮಾಡಿ ಬಲವಾದ ಸತ್ಯವನ್ನ ಬೋಧಿಸುತ್ತಾ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾ ಸುವಾರ್ತೆ ಸೇವೆಯಲ್ಲಿ ನಿರತರಾಗಿ ಜೀವಿಸೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ.